ಜೈ ಶ್ರೀರಾಮ್ ಎಲ್ಲರಿಗೂ. ನಾ ಇವತ್ತು ಮತ್ತೊಂದು ಬ್ಲಾಗ್ ಮಾಡತ್ತೀನಿ. ಈ ಬ್ಲಾಗ್ ಯಾಕೆ ಮಾಡತ್ತೀನಿ ಅಂದ್ರೆ, ಇವತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಗೊಡ್ಚಿನ ಮಲ್ಕಿ ಮತ್ತು ಗೋಕಾಕ್ ಫಾಲ್ಸಿಗೆ ಹೊಂಟೇವು. ಇವತ್ತು ಫುಲ್ ಡೇ ಏನು ಮಾಡ್ತೀವಿ ಎಲ್ಲ ತೋರಿಸ್ತೀನಿ, ಬರ್ರಿ. ಇವ್ ಬರತಾನು, ಈಗ ರೆಡಿ ಆದ, ಬಂದು ಭಾಳ ಆತವ್ರ ಮನೆ ಕರೆ, ಈಗ ರೆಡಿ ಆಗ್ಯಾನು. ಹೋಗುನು, ಫುಲ್ ಡೇ ಎಲ್ಲ ಹೆಂಗೆ ಎಂಜಾಯ್ ಮಾಡ್ತೆಲ್ಲ ತೋರಿಸ್ತೀನಿ, ಬರ್ರಿ.
ಎಲ್ಲರೂ ಹೊಂಟೇವಿ. ಇನ್ನು ಮುಂದೆ ಫ್ರೆಂಡ್ಸ್ ನಿಂತಾರು, ಅವ್ರನ್ನೂ ಕರ್ಕೊಂಡು ಎಲ್ಲರೂ ಫುಲ್ ಎಂಜಾಯ್ ಮಾಡೋನು. ಫುಲ್ ಡೇ ಏನಾಗೈತೆಲ್ಲ ತೋರಿಸ್ತೀನಿ. ಫುಲ್ ವಿಡಿಯೋ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಬೆಲ್ ಬಟನ್ ಒತ್ತಕ್ರಿ, ಸಪೋರ್ಟ್ ಮಾಡ್ರಿ. ವಿಡಿಯೋ ನೋಡ್ರಿ.
ಅಲ್ಲಿ ನಮ್ಮ ಫ್ರೆಂಡ್ಸ್ ಪೆಟ್ರೋಲ್ ಹಾಕ್ಸೋತಾರು, ಪೆಟ್ರೋಲ್ ಹಾಕ್ಸ್ಕೊಂಡ ಫಾಲ್ಸ್ಗೆ ಹೋಗ್ತೀವಿ.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಹೇ ಸಾಯಿ ರಾಮ್, ಹೇ ಸಾಯಿ ರಾಮ್.
ಈಗ ದುಬ್ದಾಳಿಗೆ ಬಂದೆವು. ಈಗ ಅರ್ಧ ಮಂದಿ ಬಂದಾರು, ಇನ್ನೂ ಮೂರು ಜನ ಬರತ್ತಾರು, ಅವ್ರ ಸಂಬಂಧ ವೇಟ್ ಮಾಡಕತ್ತೇವು.
ಹಣ ಬಂದ, ಹಣ ಬಂದ, ಹಣ ಬಂದ.
ಅವ್ರು ಬರ್ತಾರಂತ ನಿಂತು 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 ಅವ್ರೇನ್ ಬರಲಿಲ್ಲ. ಅವ್ರ ಬರ್ತಾ ಲೇಟ್ ಆಕೈತಿ ಹೋಗಂದ್ರು. ಅದಕ್ಕೆ ಅವ್ರನ್ನ ಬಿಟ್ಟು ಹೊಂಟೇವ್ ನಾವೀಗ. ಅವರು ಬರ್ತಾರೋ, ಅವ್ರನ್ನೂ ತೋರಿಸ್ತೇನೆ. ಅಲ್ಲಿ ಮಟ್ಟ ವೇಟ್ ಮಾಡ್ರಿ, ಫುಲ್ ವಿಡಿಯೋ ನೋಡ್ರಿ. ನೋಡ್ರಿ, ನಮ್ಮ ಗೋಕಾಕ್ ಫಾಲ್ಸ್ ಎಲ್ಲ ತುಂಬ ಐತಿ, ನೋಡಾಕ ಎರಡು ಕಣ್ ಸಾಲಲ್ದು. ಅಲ್ಲಿ ತಳಗ ನೋಡೋಣ ಬಾ ಅಂದರು. ಮತ್ತು ವಾಪಸ್ ಎಲ್ಲರೂ ಸೇರಿ ಅಲ್ಲಿ ತಳಗ ಹೊಂಟಿವು.
ಚಿನ್ನು ಅವ್ರು ಇಲ್ಲೇ ಅದಾರು, ರೀಲ್ ಸ್ಟಾರ್ ಇವ್ರ. ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲಾರು ಸೇರಿ ಬಂದೇವಿ ಇವತ್ತ. ನೋಡ್ರಿ ಎಲ್ಲಾರು. ಬಾಕ್ಸರ್ ತನ್ನವ್ರು ಇಲ್ಲೇ ಅದಾರು, ಮಾರುತಿ ಇಲ್ಲೇ ಅದಾನು.
ಅಂಜಿಕೆ ಅನ್ನೋದಿಲ್ಲ ನೀರ್ ಮುಂದ.
ಇಲ್ಲಿ ಮಟ ಬಂದು ಕರೆ ಮುಂದೆ ಹಾದಿಲ್ಲ, ಎಲ್ರು ವಾಪಸ್ ಬರಾಕತ್ತಾರು. ಹಾದ್ ಸಿಕ್ತು, ಮತ್ತ ಕಂಟಿ ಗಿಂಟಿ ಮುರಿದ ಹಂಗ ಮುಂದ್ ಬಂದೆವು. ಇನ್ನು ಬರತಾರು, ಸುರಂಗ ಮಾರ್ಗವನ್ನು ಕಂಡು ಹಿಡಿದೆವು. ಹುಡುಗರು ಫಾಲ್ಸ್ ನೋಡ್ಬೇಕತ್ತ ಎಂತಂತಲೇ ಸಂದ್ರೆಗಳಂದ್ರೆ ಹಿಡಿದು ಕಣ್ಣು ಹಿಡದ ಹಂಗ ಹೊಂಟಾರು. ಸಾಕಾಯ್ತು, ಅಲ್ಲಿಂದಲೇ ಬರ್ಬಿಡದ. ಫುಲ್ ಕಂಟಿ ಗಿಂಟಿ ಛೇ ಛೇ ನೋಡ್ಬಾರ್ದು. ಕಾಲಿಗೆಲ್ಲ ಮುಳ್ಳು ಚುಚ್ಚಿದ್ದು, ಶೂಸ್ ಹಾಕೊಂಡೇವ್ ಕರೆ ಮುಳ್ಳು ಚುಚ್ಚವು.
ಲಾಸ್ಟ್ ಫಾಲ್ಸ್ದಾಗ ಬಂದು ನೋಡ್ರಿ ಎಲ್ಲರೂ ಫಾಲ್ಸ.
ಹರಿಯುವ ನದಿಯ ನೀರಲ್ಲ, ಅವಳ ಎದೆಯ ಅಮೃತವು. ಧುಮುಕುವ ಜೋಗದ ಸಿರಿಯಲ್ಲಿ ತುಂಬಿದ ನಗೆಯ ನರ್ತನವು.
ತಲಗಿನ ಮಟ್ಟ ಹೋಗಿ ಬಂದಿವ, ಫುಲ್ ಸುಸ್ತಾತು, ಫುಲ್ ಸುಸ್ತಾತು. ಹೋಗುವಾಗ ಹಾದಿ ಹಿಡ್ದು ಹೋದು, ಬರುವಾಗ ಈ ಗುಡ್ಡ ಹತ್ತಿ ಬಂದೀವಿ. ಎಲ್ಲ ಸುತ್ತಾಡಿದ್ವು. ಈಗ ಹೊಟ್ಟೆ ಹಸ್ದಾವು, ಊಟ ಮಾಡಕ್ ಬಂದೆವು. ಎಲ್ಲಾರು ಹೊಟ್ಟೆ ಅಂದ್ರು, ಅರ್ಧ ಮಂದಿ ಹೋದ್ರು, ಅರ್ಧ ಮಂದಿ ಯಾರು. ಈಗ ಮತ್ತೆ ಊಟ ಮಾಡಕ್ ಬಂದೆವು. ಹ್ಞೂ ಈಚೆ ಕಡೆ ಸೈಡ್ ಹೋಗೋಣ ಅಂದ್ರು, ಅದಕ್ಕೆ ಈಚೆ ಕಡೆ ಬಂದು.
ಈ ನಾಡ ಶ್ರೀಗಂಧ, ಕನ್ನಡಾಂಬೆಯ ಮಾಂಗಲ್ಯ, ಕೋಲಾರ ಕೈವಾರ ಓಲೆ ಜುಮುಕಿ ಮೂಗುತಿಯು ಇದ್ದರೆ ಬದುಕು ನೀ.
ಜೈ ಶ್ರೀರಾಮ್ ಎಲ್ರಿಗೂ. ಬ್ಲಾಗ್ ಎಲ್ಲ ಫುಲ್ ನೋಡ್ಯಾರ ಅನ್ಕೊಂಡೀನಿ. ಈ ಬ್ಲಾಗ್ ಹೆಂಗೈತೆ ಅನ್ನೋದು ಕಮೆಂಟ್ ಒಳಗೆ ಹೇಳ್ರಿ. ಇದಕ್ಕಿಂತ ಪೈಲ ಒಂದು ಬ್ಲಾಗ್ ಮಾಡೀನಿ ಮೊದ್ಲು, ಅಪ್ ಅದನ್ನ ಅಪ್ಲೋಡ್ ಮಾಡೋಕ್ಕಾಗಿತ್ತು, ಬಟ್ ಅದನ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅದು ನಮ್ಮ ಕಾಲೇಜ್ ಬ್ಲಾಗ ಯಾಕೆ ಅನ್ನೋದು ಅದ ಬ್ಲಾಗ್ನಾಗ ಹೇಳ್ತೇನೆ. ಇದು ಬ್ಲಾಗ್ ಹೆಂಗೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಬ್ಲಾಗ್ ಮಾಡೋಕೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಈ ಬ್ಲಾಗ ಇಲ್ಲಿಗೆ ಎಂಡ್ ಆಕೈತಿ. ಜೈ ಶ್ರೀರಾಮ್.